ಆ್ಯಕ್ಚುಲಿ ಯಾರ್ಯಾರಿಗೆ off road ಮಾಡೋ ಫೀಲಿಂಗ್ ಬೇಕು, ತುಂಬ ದೂರಕ್ಕೆ ಹೋಗ್ಬೇಡಿ, ಬನ್ನಿ ನಮ್ಮ ಸೀಗೆಗುಡ್ಡಕ್ಕೆ. Off road feeling ಬೇಜಾನಿದೆ. ಓ ಓ ಹತ್ಬೇಕಾದ್ರೆ ಈಸಿಯಾಗಿ ಬಂತು. ಲೋ ಪಕ್ಕ ಬೀಳ್ತೀನಿ ಇವಾಗ. ಇದು ಹಿಂದೆ ಏನು ಚೆನ್ನಾಗಿದೆ ಅಂತ, ಈ ಕಡೆ ಒಂದು ಫ್ಯಾನು, ಈ ಕಡೆ ಒಂದು ಫ್ಯಾನು. ಹಾಂ, ಅಂತೂ ಇಂತೂ ಮೇಲೆ ಬಂದು ನಾವು ಇಲ್ಲೆಲ್ಲ ಶಿವಗಡ ನಿಲ್ಸಿದ್ ಗಾಡಿಯ. ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲ I hope ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಆ್ಯಕ್ಚುಲಿ ಬೆಳಗ್ಗೆನೇ ರೈಡ್ ಮಾಡೋಣ ಅಂತ ಅಂದ್ಕೊಂಡು ಆಗಲಿಲ್ಲ. ಸೊ ಇವಾಗ ಸರಿಯಾದ ಸಮಯ 5 ಗಂಟೆ ಆಗ್ತಾ ಬರ್ತಿದೆ. ವೆದರ್ ಒಂಚೂರು ಚಿಲ್ಲಾಗಿ ತಣ್ಣಗಿತ್ತು, ಹಾಗಾಗಿ ಒಂದು ರೈಡ್ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಇವಾಗ ನಾವು ಹೋಗ್ತಿರೋಂಥ ಪ್ಲೇಸ್ ಬಂದು ಹೇಳಲ್ಲ, ಅಲ್ಲಿ ಹತ್ರ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ಪ್ಲೇಸ್ ಅಂತ. ಆ್ಯಕ್ಚುಲಿ ಸಸ್ಪೆನ್ಸ್ ಏನಲ್ಲ, ಆಲ್ಮೋಸ್ಟ್ ಹಾಸನ ಸುತ್ತಮುತ್ತ ಇರೋರೆಲ್ಲ ನೋಡಿರ್ತೀರಾ ಯಾವ ಪ್ಲೇಸ್ ಅಂತ. ನೋಡಿಲ್ಲದವರಿಗೆ ಈ ವಿಡಿಯೋ ನೋಡಿ, ಪ್ಲೇಸ್ ಯಾವುದು ಅಂತ ನಿಮಗೆ ಗೊತ್ತಾಗುತ್ತೆ. ಇವತ್ತು ಮಂಗಳವಾರ, ಸಂತೆ ಸಮಯ. ಸಂತೆ ಆದರೂ ಜನಗಳೇ ಇಲ್ಲ ಇವತ್ತು. ಮಂಗಳವಾರ ಸಂತೆ ಸಮಯ. ಓ, ಆಂಬುಲೆನ್ಸ್ ಬರ್ತೀವಿ, ಸೈಡ್ ಬಿಡುವ ಮಾರಾಯ. ನಮ್ಮ ಹಾಸನ ಸುತ್ತಮುತ್ತ ತುಂಬ ಚೆನ್ನಾಗಿರೋಂಥ ಪ್ಲೇಸ್ಗಳು ಯಾವ್ದಾರು ಇತ್ತು ಅಂದರೆ explore ಮಾಡೋಣ, ಸಜೆಷನ್ ಮಾಡಿ, ಕಮೆಂಟ್ ಮಾಡಿ. ಮರಿಬೇಡ್ರಪ್ಪ, ನಮ್ಮದು Creative kannadiga ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಎಲ್ಲರೂ ಫಾಲೋ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹಾಸನಲ್ಲಿ ಎಂತೆಂಥ ಅದ್ಭುತಗಳಿದೆ ಅಂದರೆ, ಮಾಸ್ಟರ್ ಕಂಟ್ರೋಲ್ ಫೆಸಿಲಿಟಿ MCF ಅಂತ ಉಪಗ್ರಹಗಳನ್ನು ನಿಯಂತ್ರಣ ಮಾಡುವಂಥ ಕೇಂದ್ರ ಇದೆ ನಮ್ಮ ಹಾಸನಲ್ಲಿ. ಅದು ನಮ್ಮ ಹಾಸನದ ಹೆಮ್ಮೆ. ಹಾಗೆ ಸುತ್ತಾಡೋದಕ್ಕೆ ತುಂಬ ಪ್ಲೇಸ್ಗಳಿದ್ದಾವೆ.
ಬೇಲೂರು, ಹಳೆಬೀಡು ಇಂಥ ಹೊಯ್ಸಳರ ಶಿಲ್ಪಕಲಾ ನಾಡು ನಮ್ಮದು. ಇದೇ ನೋಡಿ ನಮ್ಮ MCF master control facility, ಬಾಹ್ಯಾಕಾಶ ನೌಕೆಗಳನ್ನೆಲ್ಲ ಕಂಟ್ರೋಲ್ ಮಾಡುವಂತಹ ಒಂದು ಸಂಸ್ಥೆ. ನೋಡ್ರಪ್ಪ, ಈ ಎಂಟ್ರೆನ್ಸ್ ನೋಡಿದ ತಕ್ಷಣ ಎಲ್ಲರಿಗೂ ಗೊತ್ತಾಗೋಗಿರುತ್ತೆ ಎಲ್ಲಿ ಹೋಗ್ತಿದೀವಿ ಅಂತ. ನೋಡಿ, ನಾವು ಹೋಗ್ತಿರೋದು ಅದೇ ಬೆಟ್ಟಕ್ಕೆ, ಸೀಗೆ ಬೆಟ್ಟ ಅಂತ, ಆ್ಯಕ್ಚುಲಿ ಸೀಗೆ ಗುಡ್ಡ ಅಂತ ಕರೀತಾರೆ. ಅಲ್ಲೊಂದು ಟೆಂಪಲು ಇದೆ, ಬನ್ನಿ ತೋರಿಸ್ತೀನಿ. ಶಿವನ್ ಟೆಂಪಲ್ ಇದೆ. ಆ್ಯಕ್ಚುಲಿ ಇನ್ನೂ ಮೇಲ್ಗಡೆ ಹೋಗಬೇಕು, ಪೀಕಿಗೆ ಹೋಗ್ಬೇಕಂದ್ರೆ ನೋಡಿ ದೇವಸ್ಥಾನ ತೋರಿಸ್ತೀನಿ ಬನ್ನಿ ಫಸ್ಟ್. ನೋಡಿಲ್ಲ ನೋಡಿ ಸ್ನೇಹಿತರೆ, ಇದೇ ಮಳೆ ಮಲ್ಲೇಶ್ವರ ಸ್ವಾಮಿ ಬೆಟ್ಟ. ಆ್ಯಕ್ಚುಲಿ ಇದು ತುಂಬ ಇತಿಹಾಸ ಇದೆ ಇದಕ್ಕೂ, ಅಷ್ಟೊಂದು ತಿಳ್ಕೊಂಡಿಲ್ಲ ನಾವು ಇದ್ರ ಬಗ್ಗೆ. ಮುಂದಿನ ವೀಡಿಯೋಗಳಲ್ಲಿ ಹೋಗುವಂಥ ಪ್ಲೇಸ್ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಂಬಿಟ್ಟು. ಇದ್ರ ಹಿಂದೆ ಏನು ಚೆನ್ನಾಗಿದೆ ನೋಡು, ಈ ಕಡೆ ಒಂದು ಫ್ಯಾನು, ಈ ಕಡೆ ಒಂದು ಫ್ಯಾನು, ಮಧ್ಯದಲ್ಲಿ ಶಿವನ ದೇವಸ್ಥಾನ ತುಂಬ ಚೆನ್ನಾಗಿದೆ. ಸುಕ್ಷೇತ್ರ ಶ್ರೀ ಮಳೆ ಮಲ್ಲೇಶ್ವರ ಸ್ವಾಮಿಯವರ ಸನ್ನಿಧಿ, ಶೃಂಗಗಿರಿ.
ನೋಡಿ ಸ್ನೇಹಿತರೆ, ದೇವಸ್ಥಾನದಿಂದ ಹೀಗೆ ಕಾಣುತ್ತಿದೆ. ಬನ್ನಿ ಸ್ನೇಹಿತರೆ, ಇನ್ನು ಮೇಲೆ ಜಾಗ ಇದೆ, ತೋರಿಸ್ತೀನಂತೆ. ಪೀಕಿಗೆ ಹೋಗೋಣ ಮೇಲ್ಗಡೆ. ಇವಾಗ off road start. ಇಲ್ಲಿಂದ off road. Oh so nice bro. Same ಅಂತವ್ರು ಅವರು. ತಾರು ಬ್ರೋ, ಬನ್ನಿ ಬ್ರೋ, ಇರಿ ಬ್ರೋ, ನಾವು ಬರ್ತೀವಿ. ನಿಮ್ದು ಆಫ್ ರೋಡ್ ಗಾಡಿ ಬ್ರೋ, ನಮ್ಮದು ಆಫ್ ರೋಡ್ ಗಾಡಿ ಅಲ್ಲ.
ಹೋಗಿ ಡಿಮಾಂಡ್ ಬೇರೆ ಮಾಡ್ಬೇಕು.
ಹಾಂ,
ಜಾತ್ರೆ ಕರೆಕ್ಟ್ ಹೋಗ್ಬೇಕು. ನಮ್ಮ ಮುಂದ್ಗಡೆ ಅನ್ನೋದು ಮುಖ ಕಾಣಿಸ್ತೈತೆ. ಅಯ್ಯೋ, ಯಾಕೆ ಹೇಳು ಡಿಮಾಂಡ್ ಇಸ್ಕೊಟ್ಟಿತ್ತು.
ವಿಡಿಯೋ ವಿಡಿಯೋ ಬಿಡಿ ಅಣ್ಣ, ಹೊಡಿಬೇಡಿ ಅಣ್ಣ ನಮ್ಮನ್ನ. ಓ ಓ ಓ ಓ ಓ off road ಒಂಥರ ಚೆನ್ನಾಗಿದೆ. ಮೇಲಿಂದ ಡಾಂಬರ್ ರೋಡ್ ಇರೋದು ನೋಡಿ, ಫುಲ್ ರೋಡ್ ಮಾಡಿದ್ರೇನ ಅಂತ ಅನ್ಕೊಂಡ್ರೆ ಇಲ್ಲಿ ರೋಡ್ ಫುಲ್ಲು ಆಫ್ ರೋಡ್. ಹೋಗುತ್ತಾ ಕಲ್ಲೈತಾ ಅಂತ. ಮಿಸ್ ಆದ್ರೆ ಕೆಳಕ್ಕೆ ಸೀದಾ.
ಅಬ್ಬಾ ನೋಡಿ ಸ್ನೇಹಿತರೆ, ಇದೇ ಫುಲ್ ಟಾಪ್ ಈ ಬೆಟ್ಟದ ತುತ್ತ ತುದಿ ಇದೇ ಜಾಗ. ತಣ್ಣು ಗಾಳಿ ಬೀಸ್ತಾ ಇದೆ, ವೆದರ್ ಚಿಲ್ಡಾಗಿದೆ. ಆಹಾ ನೋಡಿ, ಹಂಗೆ ಒಂದ್ಸರಿ ನೋಡ್ಕೊಬಿಡಿ ನಮ್ಮ ಗಜ. ನಾವೆಲ್ಲೇ ಹೋದ್ರು ನಮ್ಮನ್ನ ನಡೆಸುವಂಥ ಸಾರಥಿ ಇದೆ ಗಜ. ಸದ್ಯಕ್ಕೆ ಇದೇ ನಮ್ಮನ್ನ ಕೈ ಹಿಡಿದು ನಡೆಸ್ತಿರೋಂಥ ಗಾಡಿ. ನಿಮ್ಮ ಆಶೀರ್ವಾದ ಇದ್ದರೆ ಮುಂದಕ್ಕೆ ಕಿನ್ನ ಒಂದು ದೊಡ್ಡ ಅಡ್ವೆಂಚರ್ ಬೈಕು, ಸೂಪರ್ ಸ್ಪೋರ್ಟು ಯಾವುದೋ ಒಂದು ತಗೊಳ್ಳುವ. ಹಾಂ ಸಾಕು ಬೆಟ್ಟ ನೋಡಿದ್ದು, ಮನೆಗೆ ಹೋಗುವ ಸಮಯ. ಯಾರ್ಯಾರು ಈ ಹತ್ರದಲ್ಲಿರೋಂಥ ಈ ಪ್ಲೇಸ್ಗಳನ್ನ ನೋಡಿಲ್ಲ, ನಮ್ಮ ಹಾಸನ ಸುತ್ತಮುತ್ತ ಇರೋರು ಬನ್ನಿ, ವಿಸಿಟ್ ಕೊಡಿ, ತುಂಬ ಚೆನ್ನಾಗಿದೆ ಪ್ಲೇಸು. ಏನೋ ಮಾಡ್ತವ್ರೆ ಫೋಟೋಗ್ರಾಫರ್ಸ್, ಏನು ಮಾಡ್ತಿದ್ದೀರಾ? ಆ್ಯಕ್ಚುಲಿ ಯಾರ್ಯಾರಿಗೆ off road ಮಾಡೋ ಫೀಲಿಂಗ್ ಬೇಕು, ತುಂಬ ದೂರಕ್ಕೆ ಹೋಗಬೇಡಿ, ಬನ್ನಿ ನಮ್ಮ ಸಿಗೆಗುಡ್ಡಕ್ಕೆ. off road feeling ಬೇಜಾನಿದೆ. ಓ ಓ ಹತ್ಬೇಕಾದ್ರೆ ಈಸಿಯಾಗಿ ಬಂತು. ಲೋ ಪಕ್ಕ ಬೀಳ್ತೀನಿ ಇವಾಗ.
ಬಾಯ್ ಫ್ಯಾನ್.
ಬಾಯ್ ಫ್ಯಾನಾ?
ನನ್ನ ಫ್ಯಾನ್ಗಳು ಎಲ್ಲ
ಓ ಇವರೆಲ್ಲ ನಿನ್ನ ಫ್ಯಾನಾ? ನನಗೆ ಗೊತ್ತೇ ಆಗಲಿಲ್ಲ ನೋಡು.
ಹೇಳ್ಬೇಕು ಕಾಕ ಫ್ಯಾನ್ಗಳಿಗೆ.
ಹಾಂ ಹೌದೌದು, ಫ್ಯಾನ್ಗಳಿಗೆ ಮಾತಾಡ್ಸ್ದಂಗೆ ಹೋಗೋಕ್ಕಾಗ್ತೇನ?
ನಡ್ರಿ, ಅಲ್ಲಿ ಏನಕ್ಕೆ ಇದಾರೆ ಇನ್ನೂ ರೈಟ್ ಬಿಟ್ಬಿಡು ಹೇಳ್ತೀನಿ.
ಫ್ಯಾನ್ಗಳೇ ದೇವ್ರು, ನಿಮ್ಮ ಫ್ಯಾನ್ಗಳೇ ದೇವರು.
ಎಲ್ಲ ಫ್ಯಾನ್ ತಗೋಯ್ತಿ.
ಸ್ಟ್ರೈಟ್
ಫ್ರಂಟು ಅಲ್ಲಾಡಿಸ್ಬೇಡ, ಫ್ರಂಟ್ ಬ್ರೇಕ್ ಇಲ್ಲ ಬೇಡ.
ನಾನು ಗುಂಡಿ ಒಳಗಿನ ಜಾಗ ಕೇಳಿಸೋದು.
ಇಲ್ಲ ಕೆಲಸ.
ವಿನೋದ, ನೀನು ಕೂತಿರೋದಕ್ಕೆ ಹಿಂಗೆ ಐತೆ, ಇಲ್ಲ ಅಂದರೆ ಕೆಳಗೆ ಇಷ್ಟೊತ್ತು ಉದುರೋಗಿರುವೆ.
ಈ ಕಡೆ ಮುಂದೆ
ಬೇಡ ಬೇಡ, ಚೆನ್ನಾಗಿದೆ. ಏಯ್ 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 ಏಯ್. ಓಕೆ ಸ್ನೇಹಿತರೆ, ಇಷ್ಟೇ ವಿಡಿಯೋ. ಯಾರ್ಯಾರು ಈ ಸೀಗೆಗುಡ್ಡಕ್ಕೆ ವಿಸಿಟ್ ಮಾಡಿಲ್ಲ, ಬನ್ನಿ ನೋಡಿ, ನೇಚರ್ನ ಎಂಜಾಯ್ ಮಾಡಿ. ಕಳ್ಕೊಳೋದೇನಿಲ್ಲ, ಹಾಗೇನೆ ಪರಿಸರನ ಹಾಳು ಮಾಡದೆ ಎಂಜಾಯ್ ಮಾಡಿ. ಪೇಪರ್ ತೊಗೊಂಬರೋದು, ಪ್ಲಾಸ್ಟಿಕ್ ತೊಗೊಂಬರೋದು, ತಗೊಬನ್ನಿ, ತಿನ್ನಿ, ಎಸಿಬೇಡಿ ಅಷ್ಟು. ಮತ್ತೆ ಅದನ್ನು ಹಂಗೆ ನಿಮ್ಮ ಪಾಕೆಟ್ ಒಳಗಡೆ ಹಾಕ್ಕೊಂಡು ಅಥವಾ ಒಂದು ಬ್ಯಾಗ್ ಒಳಗಡೆ ಹಾಕ್ಕೊಂಡು ಮತ್ತೆ ವಾಪಸ್ ತಗೊಂಡೋಗಿ, ಅಥವಾ ಎಲ್ಲಾರು ಡಸ್ಟ್ಬಿನ್ ಇದ್ದರೆ ಡಸ್ಟ್ಬಿನಿಗೆ ಹಾಕಿ, ಅಲ್ಲಿ ಇಲ್ಲಿ ಎಸೆಯೋದು. ಯಾಕೆಂತಂದರೆ ಈ ಪ್ರದೇಶದಲ್ಲಿ ನಮ್ಮ ಹಳ್ಳಿ ಸುತ್ತಮುತ್ತ ಇಲ್ಲಿ ದನ ಮೇಯ್ಸೋಕ್ಕೆ, ಕುರಿಗಳು ಮೇಯ್ಸೋದಕ್ಕೆ ಬರ್ತಾ ಇರ್ತಾರೆ. ಪ್ಲಾಸ್ಟಿಕ್ನ ತಿಂದರೆ ಹಸುಗಳಿಗೆ ಅವು ಇಲ್ಲಿ ಉಳಿಯಲ್ಲ, ಮತ್ತು ಅಜೀರ್ಣ ಆಗೋದು, ಅವಕ್ಕೆ ಚಾನ್ಸಸ್ಸೇ ಕಡಿಮೆ ಬದುಕೋದು ಪ್ಲಾಸ್ಟಿಕ್ ತಿಂದು. ಸೊ ಹಾಗಾಗಿ ಎಲ್ಲಂದರೆ ಎಸೆಯಕ್ಕೆ ಹೋಗಬೇಡಿ ಪ್ಲಾಸ್ಟಿಕ್ನೆಲ್ಲನೂ. ಬ್ಯಾಗ್ ತೊಗೊಂಡು ಆ ಬ್ಯಾಗ್ ಒಳಗಡೆ ಹಾಕ್ಕೊಂಡು ಮತ್ತೆ ವಾಪಸ್ ತಗೊಂಡೋಗಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀವಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಕೊನೆಯದಾಗಿ ಎಲ್ಲ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನಮ್ಮ ಎಲ್ಲ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ. Love you, take care, bye bye.